Welcome to Dashavatara Properties. ಸ್ನೇಹಿತರೆ, ಹೊಸಪೇಟೆ ಡಿಸ್ಟ್ರಿಕ್ಟ್ ಕೊಪ್ಪಳದಲ್ಲಿ 500 ಎಕರೆ ಜಮೀನು ಮಾರಾಟಕ್ಕಿದೆ. ಇದರ ಸಂಪೂರ್ಣವಾದಂಥ ಮಾಹಿತಿ ನಾನು ಇವತ್ತು ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ಇದಕ್ಕಿಂತ ಮುಂಚೆ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಹತ್ರ ಆಗಿರ್ಬೋದು ಅಥವಾ ನಿಮ್ಮ ಸ್ನೇಹಿತರ ಹತ್ರ ಆಗಿರ್ಬೋದು, ಜಮೀನು ಮಾರಾಟಕ್ಕಿದ್ರೆ ಅಥವಾ JV land ಏನಾದರೂ ಇತ್ತಂದರೆ ಅಥವಾ ಲೀಸಿಗೆ ಲ್ಯಾಂಡ್ ಏನಾದರೂ ಇತ್ತಂದರೆ ಕೆಳಗಡೆ ಇರೋ ನಂಬರಿಗೆ ಕಾಲ್ ಮಾಡೋದ್ರಿಂದ ಸಂಪೂರ್ಣವಾದಂಥ ಕೆಲಸ ನಾವು ಮಾಡಿಕೊಡ್ತೀವಿ. ಸ್ನೇಹಿತರೆ, ಇವತ್ತು 500 ಎಕರೆ ಜಮೀನು ಏನು ಮಾರಾಟಕ್ಕಿದೆಯೋ ಇದು ಕುಷ್ಟಗಿಯಿಂದ 31 ಕಿಲೋಮೀಟ್ರ್ ಇದೆ, ಕೊಪ್ಪಳದಿಂದ 82 ಕಿಲೋಮೀಟ್ರ್ ಇದೆ, ಹೊಸಪೇಟೆಯಿಂದ 95 ಕಿಲೋಮೀಟ್ರ್ ಇದೆ, ಬ್ಯಾಂಗ್ಳೂರಿಂದ 410 ಕಿಲೋಮೀಟ್ರ್ ಇದೆ ಸ್ನೇಹಿತರೆ. ಅದರಲ್ಲೂ ಇದು ರೆಡ್ ಸಾಯಿಲ್, ಫಲವತ್ತತೆ ಇರುವಂಥ ಒಂದು ಜಮೀನು, ಸಂಪೂರ್ಣವಾಗಿ ಜನರಲ್ ಪ್ರಾಪರ್ಟಿನೇ ಇರುವಂಥದ್ದು. ಇದರಲ್ಲಿ 500 ಎಕರೆ ಫ್ಲ್ಯಾಟ್ ಒಂದೇ ಸಿಗೋದಿಲ್ಲ. ಸೊ ಸಿಕ್ಕಿದೆ ಅಂತಂದರೆ ಯೂಸ್ ಮಾಡ್ಕೊಳ್ಳೋದು ಸೊ ಅನುಕೂಲ. ಇದು ಸೋಲರಿಗೆ ತುಂಬ ಅನುಕೂಲವಾಗಿರೋಂಥ ಒಂದು ಜಾಗ. ಸೊ ನೀವು ಜಮೀನಾಗೂ ಸಹ ಮಾಡ್ಕೋಬೋದು ಅಥವಾ ಯಾವುದಾದ್ರೂ ಬೇರೆ ಬಿಸ್ನೆಸ್ ಮಾಡ್ತೀನಿ ಅಂತಂದ್ರೂ ಮಾಡ್ಕೋಬೋದು. ತುಂಬ ಅದ್ಭುತವಾಗಿದೆ. ಸೊ ನೀವು ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿರುವಂಥ ಒಂದು ಲ್ಯಾಂಡ್ ಇದು. ಹಾಗೆ ಈ ಒಂದು ಜಮೀನಿನ ಬೆಲೆ ಹೇಳಬೇಕಂತಂದರೆ 12,50,000 ರೂಪಾಯಿ ಹೇಳ್ತಾರೆ ಸ್ನೇಹಿತರೆ ಒಂದು ಎಕರೆಗೆ. ಸೊ ಒಂದು ಎಕರೆಗೆ 12,50,000 ರೂಪಾಯಿ ಹೇಳ್ತಾರೆ. ಕುತ್ಕೊಂಡ್ರೆ ಇನ್ನೂ ನೆಗೋಷಿಯಬಲ್ ಆಗುತ್ತೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಕೆಳಗಡೆ ಇರುವಂಥ ಒಂದು ನಂಬರಿಗೆ ಕಾಲ್ ಮಾಡಿ. ಇನ್ನೂ ಸಂಪೂರ್ಣವಾದಂಥ ನಾನು ಮಾಹಿತಿನ ನಾನು ನಿಮಗೆ ಕೊಡ್ತೀನಿ. Thank you friends.